ಶನಿಗ್ರಹವು ವೃಶ್ಚಿಕ ರಾಶಿಯಲ್ಲಿದ್ದಾಗ ಮನೋಬಲ. ಶನಿಗ್ರಹವು ವ್ಯಕ್ತಿಯ ಮನಸ್ಸಿಗೆ ಶಕ್ತಿ, ಸಹನೆ ಮತ್ತು ಹಠಮಾರಿತ್ವವನ್ನು ಒದಗಿಸುತ್ತದೆ. ಕಠಿಣ ಕೆಲಸ. ಶನಿ ವೃಶ್ಚಿಕದಲ್ಲಿ ಇರುವಾಗ ವ್ಯಕ್ತಿ ತನ್ನ ಜೀವನದಲ್ಲಿ ಪರಿಶ್ರಮಿ ಮತ್ತು ಸಹನಶೀಲನಾಗಿರುತ್ತಾನೆ. ಆರ್ಥಿಕ ಲಾಭ. ಶನಿಯ ಅನುಗ್ರಹದಿಂದ ನಿಧಾನಗತಿಯಲ್ಲಿ ಆರ್ಥಿಕ ಪ್ರಗತಿಯು ಸಾಧ್ಯವಾಗುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ. ವ್ಯಕ್ತಿಯು ಸದಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಲು ಪ್ರೇರೇಪಿತವಾಗಬಹುದು. ಪ್ರತಿಕೂಲ ಪರಿಣಾಮಗಳು. ಆರೋಗ್ಯ ಸಮಸ್ಯೆಗಳು. ಶನಿಯು ದುಷ್ಟ ದೆಸೆಯಲ್ಲಿ ವ್ಯಕ್ತಿಯು ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಅನುಭವಿಸಬಹುದು, ವಿಶೇಷವಾಗಿ ಕಾಲು ಮತ್ತು ಚರ್ಮದ ಸಮಸ್ಯೆಗಳು. ಮಾನಸಿಕ ಒತ್ತಡ. ಶನಿ ಕಠಿಣ ಪರೀಕ್ಷೆಗಳ ಮೂಲಕ ವ್ಯಕ್ತಿಯನ್ನು ಗಟ್ಟಿಯಾಗಿಸುತ್ತದೆ, ಆದರೆ ಕೆಲವೊಮ್ಮೆ ಇದು ಅತಿಯಾದ ಒತ್ತಡಕ್ಕೆ ಕಾರಣವಾಗಬಹುದು. ಸಂಬಂಧದ ಸಮಸ್ಯೆಗಳು. ವ್ಯಕ್ತಿ ವೈಯಕ್ತಿಕ ಸಂಬಂಧಗಳಲ್ಲಿ ಅಲ್ಪ ಪ್ರಮಾಣದ ಗೊಂದಲಗಳು ಮತ್ತು ದೂರಾವಸ್ಥೆ ಉಂಟಾಗಬಹುದು. ವೃತ್ತಿಯಲ್ಲಿ ತೊಂದರೆಗಳು. ವೃತ್ತಿ ಜೀವನದಲ್ಲಿ ಅಡ್ಡಿಪಡ್ಡಿಗಳು ಮತ್ತು ವಿಳಂಬಗಳಾಗಿದೆ. ಪರಿಹಾರಗಳು. ಶನಿಗೆ ಸಂಬಂಧಿಸಿದ ಪೂಜೆಗಳು ಮತ್ತು ಹೋಮಗಳನ್ನು ಮಾಡಿಸಬಹುದು.